Hi hello Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಇದು ಬಂದು ನಾನು ಕೆನಡಾದಲ್ಲಿ ಫಸ್ಟ್ ಟೈಮ್ ಅಂದರೆ ಗೋಲ್ಡ್ ತೊಗೊತಾ ಇರೋದು. ಸೊ ಏನು ತೊಗೊತಾ ಇದ್ದೀನಿ ಏನು ಅಂತ ಹೇಳ್ಬಿಟ್ಟು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ಟು ಆಫ್ಟರ್ನೂನ್ ಕೃತಿಕಾ ಮಲ್ಲಿಗೆ ಎದ್ದೊಳಿದ ಮೇಲೆ ಪ್ಲ್ಯಾನ್ ಮಾಡ್ಕೊಂಡು ಇನ್ನು ಹೋಗ್ತಾ ಇದ್ದೀವಿ ಈವ್ನಿಂಗು. ತುಂಬ ದಿನದಿಂದ ಅಂದ್ಕೊತಾ ಇದ್ವಿ, ಪ್ಲ್ಯಾನ್ ಮಾಡ್ತಾಯಿದ್ವಿ, ಬಟ್ ಗೋಲ್ಡ್ ರೇಟ್ ಏನಾದರೂ ಕಮ್ಮಿ ಆಗುತ್ತೇನೋ ಅಂತ ನೋಡಿದ್ವಿ. ಆದರೆ ನೋಡಿದ್ರೆ ದಿನೇ ದಿನೇ ಜಾಸ್ತಿನೇ ಆಗ್ತಾಯಿತ್ತು. ಸೊ ಇನ್ನೂ ಜಾಸ್ತಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಾವು ಮೆಸಸಾಗದಲ್ಲೇ ಮಲಬಾರ್ ಇರೋದು. ಸೊ ಅಲ್ಲಿಗೆ ಹೋಗ್ತಾಯಿದ್ವಿ. ನನಗೆ ಗೊತ್ತಿರೋ ಹಾಗೆ ಇಡೀ ಕೆನಡಾದಲ್ಲೇ ಇದೊಂದೇ ಮಲಬಾರ್ಗಿರೋದು ಅಂತ ಅನಿಸುತ್ತೆ. ಮೆಸಸಾಗಲ್ಲಿ ಮಾತ್ರನೇ ತುಂಬ ಜನ ಇಲ್ಲಿಗೆ ಬಂದು ತಗೊತಾರೆ. ಸೊ ನಮಗೂ ಸ್ವಲ್ಪ ಹತ್ರ ಅಲ್ವಾ. ಸೊ ನಾವು ಒಂದ್ಸಲಿ ಹೋಗಿದ್ದೆ, ಬಟ್ ಅವಾಗ ಏನು ತಗೊಂಡಿರಲಿಲ್ಲ, ಸುಮ್ಮನೆ ನೋಡ್ಕೊಂಡು ಬಂದಿದ್ದೆ ಏನಿದೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಆವಾಗ ತಗೊಂಡಿದ್ರೆ ಇನ್ನೂ ಕಮ್ಮಿ ರೇಟ್ಗೆ ಸಿಗ್ಬಿಡ್ತಾಯಿತ್ತು ಗೋಲ್ಡ್ ಎಲ್ಲನೂ. ಸೊ ಇದು ನೋಡ್ತಾ ಇದ್ದೀರಲ್ಲ ನೀವೇ, ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದು ಬಂದು ಟೂ ಮಂತ್ಸ್ ಆಗೋಯಿತು ನಾನು ಹೋಗಿ ಬಂದು ಗೋಲ್ಡ್ ತೊಗೊಂಡು ಬಂದು, ಬಟ್ ಇವಾಗ ಶೇರ್ ಮಾಡ್ತಾಯಿದ್ದೀನಿ, ಮರ್ತೇ ಹೋಗ್ಬಿಟ್ಟಿದ್ದೀನಿ ಶೇರ್ ಮಾಡೋದು. ಇನ್ನು ಇದು ಬಂದು ನಮ್ಮ ದುಡ್ಡಿಂದ ನಾವು ತಗೊತಾ ಇಲ್ಲ. ಸೊ ಮಕ್ಕಳಿಗೆ ಇಲ್ಲಿ ಕೆನಡಾದಲ್ಲಿ ಮಂತ್ಲಿ ಮಂತ್ಲಿ ಅಂತ ಹೇಳ್ಬಿಟ್ಟು ಚೈಲ್ಡ್ ಬೆನಿಫಿಟ್ ಅಂತ ಬರುತ್ತೆ. ಸೊ ಅದನ್ನು ನಾನು ಟೂ ಇಯರ್ಸಿಂದ ಹಾಗೆ ಇಟ್ಕೊಂಡಿದ್ದೆ, ಮಕ್ಕಳದ್ದು ಏನಕ್ಕೂ ಯೂಸ್ ಮಾಡಿಲ್ಲ. ಸೊ ಹಾಗಾಗಿ ಇನ್ನು ಇವಾಗ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಇನ್ನು ಹೀಗೆ ಇಟ್ಟರೆ ನಾವು ಮಕ್ಕಳದು ಅಂತ ಹೆಸರಿರಲಿ ಅಂತ ಹೇಳ್ಬಿಟ್ಟು ಗೋಲ್ಡಾದರೂ ತೊಗೊಂಡು ಇಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಅವಾಗ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಇನ್ನು ಹೋದ್ಮೇಲೆ ಮಕ್ಳಿಗೆ ಇಬ್ರಿಗೂ ಒಂದೊಂದು ಚೈನ್ ಸೆಲೆಕ್ಟ್ ಮಾಡಿಕೊಂಡು ಇವೆರಡು ತಗೊಂಡೆ, ಜಿಶುಗೊಂದು ಕೃತಿಕಾಗೊಂದು. ಹಾಗೆ ಅದಕ್ಕೇನಾದರೂ ಪೆಂಡೆಂಟ್ ಥರದ್ದು ಇಲ್ಲ ಡಾಲರ್ ಥರದ್ದು ಏನಾದರೂ ತಗೊಳೋಣ ಅಂತ ನೋಡಿದ್ವಿ. ಬಟ್ ಕೃತಿಕಾಗೆ ಏನು ಅಷ್ಟು ಚೆನ್ನಾಗಿರೋ ಸಿಗಲಿಲ್ಲ. ಬಟ್ ಕಲೆಕ್ಷನ್ ಕಮ್ಮಿ ಇದ್ದಾವೆ ಇಲ್ಲಿ, ಅಷ್ಟೇನು ಚೆನ್ನಾಗಿರೋವಿಲ್ಲ. ಇರೋದ್ರಲ್ಲೇ ಹುಡುಕೊಂಡು ತಗೊಬರ್ಬೇಕು. ಜಿಶುಗೆ ಮಾತ್ರ ಗಣೇಶ ಸಿಕ್ತು, ಅವನಿಗೆ ತೊಗೊಂಡು ಬಂದ್ವಿ. ಇನ್ನೆರಡು ಸೇರಿಬಿಟ್ಟು ಕರೆಕ್ಟಾಗಿ ನಾನು ಟೂ ಟೂ ಇಯರ್ಸಿಂದ ಆ ದುಡ್ಡನ್ನು ಕೂಡಿಟ್ಕೊಂಡಿರೋ ದುಡ್ಡನ್ನು ಕರೆಕ್ಟಾಗಿ ಆಯಿತು. ನಾವು ಒಂದು ಸಿಕ್ಸ್ಟಿ ಡಾಲರ್ಸ್ ಕೈಯಿಂದ ಹಾಕಿದ್ವು ಅಷ್ಟೇ. ಇನ್ನು ನಾವು ಬೇರೆ ನಮ್ಮ ಕೈಯಿಂದ ಜಾಸ್ತಿ ಹಾಕೋಕ್ಕೋಗಿಲ್ಲ. ಆದರೂ ಅದರಲ್ಲಿ ನಾವು ಆಲ್ರೆಡಿ ಒಂದು ಫೋರ್ ಹಂಡ್ರೆಡ್ ಡಾಲರ್ಸ್ ಯೂಸ್ ಮಾಡಿಬಿಟ್ಟಿದ್ವಿ. ಸೊ ಹಾಗಾಗಿ ಇದೇ ರೀತಿ ಇದ್ದರೆ ಯೂಸ್ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಹೋಗಿ ತಗೊಂಡು ಬಂದಿದ್ದು. ನೆನಪಿರಲಿ, ಎಷ್ಟು ವರ್ಷ ಆದರೂ ನೆನಪಿರುತ್ತಲ್ವ ಅಂತ ಹೇಳ್ಬಿಟ್ಟು. ಇನ್ನು ಮಿಸ್ಸಿಸಾಗ ಆ ಸೈಡ್ ಹೋದರೆ ಇನ್ನು ನಾವು ಇಂಡಿಯನ್ ಸ್ಟೋರ್ಗೆ ಹೋಗಿ ಹೋಗ್ತೀವಿ, ಅಲ್ಲೆಲ್ಲ ಸ್ವಲ್ಪ ಫ್ರೆಶ್ ಆಗಿರೋವೆಲ್ಲ ಸಿಗುತ್ತೆ. ಅದು ಅಲ್ಲದೆ ಇಲ್ಲಿ ಕೆನಡಾ ನಯಾಗ್ರಾಗೂ ಮಿಸ್ಸಿಸಾಗ ಹೋಲಿಕೆ ಮಾಡ್ಕೊಂಡ್ರೆ ಒನ್ ಟೂ ಡಾಲರ್ಸ್ ಆ ರೀತಿ ಕಮ್ಮಿ ಇರುತ್ತೆ ಪ್ರತಿಯೊಂದರ ಮೇಲೇನು. ಹಾಗಾಗಿ ಇನ್ನು ಮನೆ ಗ್ರಾಸ್ರಿ ಎಲ್ಲ ಬೇಕಲ್ವ, ಸೊ ಹಾಗಾಗಿ ಏನೇನು ಬೇಕೋ ಎಲ್ಲ ಗ್ರಾಸ್ರಿ ಎಲ್ಲ ತಗೊಂಡು ಇನ್ನು ನೈಟ್ ಮನೆಗೆ ಹೋಗೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಇಲ್ಲೇ ಏನಾದರೂ ಡಿನ್ನರ್ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಇನ್ನು ವೀಕ್ ಡೇಸಲ್ಲಿ ಹೋಗಿದ್ದಿದ್ದು. ಸೊ ನಾವು ಯಾವಾಗಾದರೂ ಹೋಗಲಿ ಮಿಸ್ಸಿಸಾಗ ಸಾಟರ್ಡೆ ಹೋಗ್ತೀವಿ, ಅವಾಗ ನಾನ್ ವೆಜ್ ತಿನ್ನೋಕ್ಕಾಗಲ್ಲ ಏನೂ ಇಲ್ಲ. ಸೊ ವೀಕ್ ಡೇಸ್ ಹೋಗಿದ್ದಕ್ಕೆ ಇನ್ನು ಇವತ್ತು ಮೊನ್ನೆ ಹೋಗಿ ಬಿರಿಯಾನಿ ಆದರೂ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಇನ್ನು ಹೋದ್ವಿ. ಹೈದ್ರಾಬಾದಿ ಹೌಸ್ ಅಂತಿದೆ ನೋಡಿ, ಯಾರೂ ಇಲ್ಲ, ನಾವೇ ನಾವು ಇನ್ನೊಂದು ಫ್ಯಾಮ್ಲಿ ಇತ್ತು ಅಷ್ಟೇ, ಇನ್ನು ಯಾರೂ ಇರಲಿಲ್ಲ. ಇನ್ನು ಅಲ್ಲಿ ಹೋಗಿಟ್ಟು ಫುಲ್ ಸ್ಪೈಸಿ ಸ್ಪೈಸಿ ಮಾ ತಗೊಂಡು ನಾವಂತೂ ತುಂಬ ದಿನ ಆಗಿತ್ತು ನಂಗೆ ಗೋಂಗೂರ ಚಿಕನ್ ಅದೆಲ್ಲ ತಿಂದ್ಬಿಟ್ಟು. ಸೊ ಅದಕ್ಕೆ ಏನೇನು ಬೇಕೋ ಅದನ್ನು ಮಾತ್ರ ಆರ್ಡ್ರ್ ಮಾಡ್ಕೊಂಡು, ಇನ್ನು ಕೃತಿಕಾ ಅದೆಲ್ಲ ತಿನ್ನಲ್ಲಲ್ಲ, ಸ್ವಲ್ಪ ಖಾರ ಇದ್ದರೂ ತಿನ್ನಲ್ಲ, ಹಾಗಾಗಿ ಅವಳಿಗೋಸ್ಕರ ಸ್ವಲ್ಪ ಇಡ್ಲಿ ಸಾಂಬಾರು ಆರ್ಡ್ರ್ ಮಾಡಿದ್ವಿ. ಫಸ್ಟ್ ಅವ್ರಿಗೆ ಕೊಟ್ಬಿಡಿ ಅಂತ ಹೇಳಿದ್ವಿ, ಇಡ್ಲಿ ಸಾಂಬಾರು ಕೊಟ್ಬಿಡಿ ಆಮೇಲೆ ನಮ್ಗೆ ನಿಧಾನಕ್ಕೆ ಕೊಡಿ ಅಂತ ಹೇಳ್ಬಿಟ್ಟು. ಇನ್ನು ಇಡ್ಲಿ ಸಾಂಬಾರು ಬಂದಮೇಲೆ ಕೃತಿಕಾಗೆ ಇಡ್ಲಿ ತಿನ್ನಿಸ್ದೆ. ಸ್ವಲ್ಪ ಕಷ್ಟನೇ ಆಯಿತು, ಯಾಕಂದರೆ ಸ್ವಲ್ಪ ಬೇಗನೆ ತಿನ್ನಿಸ್ತಾ ಇದ್ದೀನಿ. ನಾರ್ಮಲಾಗಿ ಅವಳು ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕಿಗೆ ಊಟ ಮಾಡೋದು, ಅವತ್ತು ಒಂದು ಸಿಕ್ಸ್ ತರ್ಟಿ ಆ ಟೈಮ್ಗೆ ಊಟ ಮಾಡಿಸ್ತಾ ಇದ್ದೀನಿ ನೋಡಿ, ಕಷ್ಟನೇ ಆಗ್ತಾಯಿದೆ. ಆದರೂ ಒಂದು ಇಡ್ಲಿ ತಿಂದ್ಲು ಅಷ್ಟೇ, ಇನ್ನು ತಿನ್ನೋಕೆ ಹೋಗಿಲ್ಲ. ಇನ್ನು ಜಿಶು ನಾನ್ ಬೇಕು ಅಂತ ಹೇಳಿದ್ದಕ್ಕೆ ಸ್ವಲ್ಪ ಸ್ಪೈಸಿಯಾಗಿರೋದು ಗೋಂಗೂರ ಚಿಕನೂ ಹಾಗೆ ನಾನ್ ಆರ್ಡ್ರ್ ಮಾಡಿದ್ವಿ. ಇನ್ನು ಬಿರಿಯಾನಿ ಆರ್ಡ್ರ್ ಮಾಡ್ಕೊಂಡಿದ್ವಿ, ಅದು ನಾಟಿ ಕೋಳಿ ಬಿರಿಯಾನಿ. ನಾಟಿ ಕೋಳಿ ತಿಂದು ಎಷ್ಟು ವರ್ಷಗಳಾಗುತ್ತೆ. ಇಲ್ಲಿ ಮೆನುವಲ್ಲಿ ನೋಡಿದ್ರೆ ನಾಟಿ ಕೋಳಿ ಬಿರಿಯಾನಿ ಇತ್ತು, ಸರಿ ಅಂತ ಹೇಳ್ಬಿಟ್ಟು ಅದನ್ನು ಆರ್ಡ್ರ್ ಮಾಡಿದ್ವಿ. ಇನ್ನು ಫಸ್ಟ್ ಟೈಮ್ ತುಂಬ ವರ್ಷಗಳಿಂದ ಅನ್ಕೊತಾ ಇದ್ದೀನಿ ನಾನು ಈ ಸ್ವೀಟ್ ಟ್ರೈ ಮಾಡಬೇಕು ಅಂತ ಹೇಳ್ಬಿಟ್ಟು. ಫಸ್ಟ್ ನೀನು ಅಲ್ಲಿತ್ತು, ಸೊ ಹಾಗಾಗಿ ಆರ್ಡ್ರ್ ಮಾಡಿದ್ವಿ. ಬಟ್ ಚೆನ್ನಾಗಿತ್ತು, ಮನೆಯಲ್ಲಿ ಟ್ರೈ ಮಾಡಬೇಕು. ಆ್ಯಕ್ಚುಲಿ ಇವಾಗ ತಂದಿದ್ದೀನಿ ಮನೆಯಲ್ಲೆಲ್ಲನೂ, ಅದಕ್ಕೆ ಆಫ್ರಿಕಾಟ್ ಡಿಲೈಟು ಯಾವ ರೀತಿ ಮಾಡೋದು ಎಲ್ಲ ನೋಡ್ಕೊಂಡ್ಬಿಟ್ಟು ಟ್ರೈ ಮಾಡಬೇಕು ಒಂದು ಎರಡು ಮೂರು ಸತಿ. ಇದ್ದಾವೆ ಆಫ್ರಿಕಾಟ್ಸ್ ಎಲ್ಲ ಇದ್ದಾವೆ ಮನೆಯಲ್ಲಿ. ಈ ಸಲ ಟ್ರೈ ಮಾಡಿಬಿಟ್ಟು ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ನಿಮಗೂ ಶೇರ್ ಮಾಡ್ತೀನಿ. ಸೊ ಒಂದು ಆರ್ಡ್ರ್ ಮಾಡಿದ್ವಿ, ಯಾವ ರೀತಿ ಇರುತ್ತೆ, ಚೆನ್ನಾಗಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು, ಹಾಗಾಗಿ ಎರಡು ಆರ್ಡ್ರ್ ಮಾಡ್ಕೊಂಡು ತಿಂದ್ವಿ ನಾವು. ಸೊ ಇನ್ನು ನಾನೇನು ಇದು ತುಂಬ ಚಿಕ್ಕ ವ್ಲಾಗು, ಅವತ್ತು ಈವ್ನಿಂಗ್ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದು. ನಾನು ಮಾರ್ನಿಂಗಿಂದ ಏನು ವೀಡಿಯೋಸ್ ಏನು ಅಷ್ಟು ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಬಂದು ಕೆನಡಾದಲ್ಲಿ ಗೋಲ್ಡ್ ಯಾವ ರೀತಿ ಇತ್ತಂದರೆ, ನಾವು ತಗೊಳೋ ಟೈಮಲ್ಲಿ ಒನ್ ಫಿಫ್ಟಿ ಸಿಕ್ಸ್ ಡಾಲರ್ಸ್ ಇತ್ತು ಆವಾಗ. ಇವಾಗ ನೋಡಿದ್ರೆ ಒನ್ ನೈಂಟಿ ಫೋರ್ ಡಾಲರ್ಸ್ ಏನೋ ಆಗಿದೆ. ಸೊ ಟೂ ಮಂತ್ಸ್ಗೆ ಎಷ್ಟೊಂದು ಜಾಸ್ತಿ ಆಗಿಬಿಟ್ಟಿದೆ ಅನ್ನಿಸ್ತು ನಮಗೆ. ಸೊ ಅವಾಗ ತಗೊಂಡಿದ್ದೆ ಮೇಲೂ ಅನ್ಸ, ಅದನ್ನ ಅದಕ್ಕಿಂತ ಮುಂಚೆ ಹೋದಾಗ ಅವಾಗಾದರೂ ತಗೊಂಡಿದ್ದು ಇನ್ನೂ ಕಮ್ಮಿ ಬೀಳ್ತಾಯಿತ್ತು. ಬಟ್ ಏನು ಮಾಡೋದು, ಇವಾಗ ಗೋಲ್ಡ್ ರೇಟ್ ಅಂತೂ ತುಂಬ ಜಾಸ್ತಿ ಆಗ್ತಾಯಿದೆ ಅಲ್ವ. ಗೋಲ್ಡು ಅಷ್ಟೇ ಸಿಲ್ವರು ಅಷ್ಟೇ ತುಂಬ ಜಾಸ್ತಿ ಆಗ್ತಾಯಿದೆ. ಇನ್ನು ಕೆನಡಾಗೂ ಇಂಡಿಯಾಗೂ ಗೋಲ್ಡ್ ರೇಟ್ ಕಂಪೇರ್ ಮಾಡಿ ನೋಡಿದ್ರೆ, ನಾರ್ಮಲಾಗಿ ಈ ಥರ ಜ್ಯುವೆಲರ್ಸ್, ಈ ಥರ ಚೈನು, ಈ ಥರ ನೆಕ್ಲೆಸ್ ಏನಾದರೂ ತಗೊಂಡ್ರೆ ಮಾತ್ರ ಸ್ವಲ್ಪ ಸೇಮ್ ರೇಟೇ ಇರುತ್ತೆ. ಅದೇ ನಾವು ಏನಾದರೂ ಕಾಸ್ಕೋದಲ್ಲಿ ಕಾಯಿನ್ ಸಿಗುತ್ತೆ, ಆ ರೀತಿ ಏನಾದರೂ ಕಾಯಿನ್ಸ್ ಆ ಥರ ಏನಾದರೂ ತಗೊಂಡ್ರೆ, ಬಾರ್ ಗೋಲ್ಡ್ ಬಾರ್ ಆ ಥರ ಏನಾದರೂ ತಗೊಂಡ್ರೆ ಒಂದು ಫೈವ್ ಸಿಕ್ಸ್ ತೌಸಂಡ್ ಡಿಫ್ರೆನ್ಸ್ ಇರುತ್ತೆ. ಫೈವ್ ಸಿಕ್ಸ್ ತೌಸಂಡ್ ಇನ್ನೂ ಕಮ್ಮಿನೇ ಬೀಳುತ್ತೆ ಇಲ್ಲಿ ಕೆನಡಾದಲ್ಲಿ ಇಂಡಿಯಾಗೆ ಹೋಲಿಕೆ ಮಾಡಿಕೊಂಡ್ರೆ. ಇನ್ನು ಮಕ್ಕಳಿಗೆ ಯಾವ ರೀತಿ ಮಂತ್ಲಿ ಮಂತ್ಲಿ ಬರುತ್ತೆ ಇಲ್ಲಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನಾದರೂ ಕ್ಲೀನಾಗಿ ಡೀಟೇಲಾಗಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ ಹೇಗೆ ಬರುತ್ತೆ ಏನು ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಇನ್ನು ನಮ್ಮದು ಡಿನ್ನರ್ ಮುಗಿಸ್ಕೊಂಡು ಇನ್ನು ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ. Thank you, bye.